20 ದಿನದಲ್ಲಿ ಅಬ್ಬರದ ಪ್ರಚಾರ ಮಾಡಿ ಅಭ್ಯರ್ಥಿ ಗೆಲ್ತ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಎಲೆಕ್ಷನ್ ನಡೆಯುತ್ತೆ, ಅವರ ಅಭ್ಯರ್ಥಿನ ಅದೇ ರೀತಿ ಅಬ್ಬರದ ಪ್ರಚಾರ ಮಾಡಿ ಗೆಲ್ಸ್ಕೊಂಡು ಬರ್ತಾರಾ ಅಂತ ಕೆಲವೊಂದು ಮಾಹಿತಿ ಕೇಳಿ ತಿಳ್ಕೊಂಡು.
13 ದಿವಸ ಇದೆ ನಮ್ಮದು ಪ್ರಚಾರ. ಆಲ್ರೆಡಿ 2 ರೌಂಡ್ ಆಗಿದೆ ಅಮ್ಮ ನಮ್ಮದು ಪ್ರಚಾರ. ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟಂಗೆ 2 ರೌಂಡ್ ಪ್ರಚಾರ ಮಾಡಿದ್ದೀವಿ, ಬಹಿರಂಗ ಸಭೆಗಳು ಮಾಡಿದ್ದೀವಿ. ಇವತ್ತು ಗ್ರಾಮ ಪಂಚಾಯಿತಿ ವೈಸು ನಾವು ಚುನಾವಣೆ ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ಇರೋರೆಲ್ಲ ಬಂದ್ಬಿಟ್ಟು ನಮ್ಮ ಕಾರ್ಯಕರ್ತರು ಯಾರು ಅಲ್ಲ, ಇವರೆಲ್ಲ ಬಂದ್ಬಿಟ್ಟು ನಮ್ಮ ಲೀಡರ್ಸ್. ಎಲ್ಲ ಒಂದೊಂದು ಗ್ರಾಮಕ್ಕೆ 10-10 ಜನ ಸೇರಿ ಲೀಡರ್ಸ್ ಎಲ್ಲರೂ ನಮ್ಮ ಲೀಡರ್ಸ್ ಇವರೆಲ್ಲರೂ. ಇವತ್ತು ನಾವು ಮತ ಪ್ರಚಾರ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಅಭ್ಯರ್ಥಿ KV Gautam ಅವರಿಗೆ ಓಟ್ ಹಾಕಬೇಕು. ಕರ್ನಾಟಕ ಸರ್ಕಾರ ಇದೆ, ನಾವು ಕಾಂಗ್ರೆಸ್ MLA ಇದ್ದೀವಿ. ನಮ್ಮ ಕೈಯನ್ನು ಬಲಪಡಿಸಬೇಕು. ನಮಗೆ ಶಕ್ತಿ ಏನು, ನೀವು ನನಗೆ 14-15 ದಿವಸದಲ್ಲಿ ನನ್ನ ಚುನಾವಣೆ ಪ್ರಚಾರ ಮಾಡಿ ನನ್ನ ಅಸೆಂಬ್ಲಿನಲ್ಲಿ 32,608 ಓಟಲ್ಲಿ ನೀವು ಗೆಲ್ಲಿಸಿದ್ದೀರಾ. ಅದೇ ಥರ ಇವತ್ತು ನಮ್ಮ ಪಾರ್ಲಿಮೆಂಟ್ ಅಭ್ಯರ್ಥಿಯಾದಂಥ KV Gautam ಅವರನ್ನು ಗೆಲ್ಲಿಸಬೇಕು ನೀವು. ನಾವೆಲ್ಲ ರೀತಿಯಾದಂಥ ನಿಮಗೆ ಬೆಂಬಲ ಸಪೋರ್ಟ್ ಇರ್ತೀವಿ. ಅದನ್ನು ನಾವು ನಡ್ಕೊಂಡು ನಾವೇನು ಹೇಳಿದ್ದೀವಿ ಕರ್ನಾಟಕ ಸರ್ಕಾರ ಚುನಾವಣೆಗೆ ಮುಂಚೆ ಅದನ್ನೆಲ್ಲ ನಡೆದಿದ್ದೀವಿ. ಇನ್ನು ನಾವು ಏನು ಹೇಳಿದ್ದೀವೋ ಅದನ್ನು ನಡ್ಕೊಳ್ತೀವಿ, ಮೀಡಿಯಾ ಮುಂದೆ ಹೇಳ್ತೇವೆ, ಅದನ್ನು ನಡ್ಕೊಳ್ತೀವಿ. ಖಂಡಿತವಾಗ್ಲೂ ನೀವೆಲ್ಲ ಸಹಕರಿಸಿ ನಮಗೆ ಮತವನ್ನು ಕೊಡಿಸಿ. ಏನು ಮೊದಲು ನಾವು 38,000 32,000 ಲೀಡ್ ಬಂದಿದ್ದೀವಿ, ಇದು 64,000 ಲೀಡ್ ಆಗಬೇಕು. 32,608 ಏನು ಲೀಡ್ ಇತ್ತು, ಅದು 64,000 ಲೀಡ್ ಬರಬೇಕು ಅನ್ನೋದನ್ನು ನಮ್ಮ ಲೀಡರ್ಗೆಲ್ಲರಿಗೂ ಕೇಳ್ಕೊಂಡಿದ್ದೀವಿ. ಅವರು ಆ ಪ್ರಯತ್ನದಲ್ಲಿ ಆ ಕೆಲಸವನ್ನು ಮಾಡ್ತಾರೆ.
ನೀವೊಂದು ಮಾತು ಹೇಳಿದ್ರೆ, ಹೈಕಮಾಂಡ್ ಸೂಚನೆ ಕೊಟ್ಟಿರೋ ಅಭ್ಯರ್ಥಿನ ಗೆಲ್ಸ್ಕೊಂಡು ಹೋಗಿಲ್ಲ ಅಂದ್ರೆ ನಾನು ಬೆಂಗಳೂರಿಗೆ ಬರಲ್ಲ ಅಂತ.
ನಿಜ, ಇವತ್ತು ಒಪ್ಕೊಳ್ತೀನಿ. ಏನು ಅಷ್ಟು ನಮ್ಮ ಜನ ಮೇಲೆ ನಂಬಿಕೆ ಅಷ್ಟೇ.
ಅಷ್ಟು ನಂಬಿಕೆ ಏನು ಸರ್?
ಇವ್ರನ್ನ ನಂಬಿಬಿಟ್ಟೆ ನಾನು ಆ ಮಾತು ಹೇಳಿರೋದಷ್ಟೇ. ಇವ್ರನ್ನ ನಂಬಿಟ್ಟು ಅವ್ರ ಮೇಲೆ ಇದ್ದೀನಿ, ನನ್ನನ್ನು ಅವ್ರು ಕಾಪಾಡ್ಕೊಳ್ತಾರೆ ಅಂತ ನನಗೆ ನಂಬಿಕೆ ಇದೆ ಅವ್ರ ಮೇಲೆ. ಇವ್ರು ಹೇಳಿರೋ ಮಾತನ್ನು ನಾನು ಹೈಕಮಾಂಡ್ ಹೇಳಿದ್ದೆ, ಅಣ್ಣ ನಾವು ಹೇಳಿದ ಕ್ಯಾಂಡಿಡೇಟ್ ಕೊಟ್ಟಿಲ್ಲ ಅಂತ ಹೇಳಿದರೆ ನೀವು ನಾವು ನೆಕ್ಸ್ಟು ನಾವು ಬರೋದೇ ಇಲ್ಲ, ರಾಜಕೀಯಕ್ಕೆ ಬರೋದೇ ಇಲ್ಲ ಅಂತ ಹೇಳಿದ್ದಿಲ್ಲ. 100% ನಿಜ. ನಮ್ಮ ನಾಯಕರುಗಳು ಏನು ಮಾತು ಹೇಳಿದ್ದೀರೋ ಆ ಮಾತು ಪ್ರಕಾರವಾಗಿ ನಾನು ಮಾತಾಡಿರೋದು ನಿಜ, ಅದರ ಪ್ರಕಾರವಾಗಿ ನಡ್ಕೊಳ್ಳೋದು ನಿಜ.
ಇನ್ನು KH Muniyappa ಅವರು ನಾಮಿನೇಷನ್ಸ್ ಬಂದಿದ್ರು, ಆದ್ರೆ ಇನ್ನೂ ಪ್ರಚಾರಕ್ಕೆ ಬರ್ತಾ ಇಲ್ಲ, ಯಾಕೆ?
ಇಲ್ಲ, ಹೌದು, KH ಮುನಿಯಪ್ಪನವರು
ಇನ್ನು ನಿಮ್ಮ ಗಠಬಂಧನ್ ಟೀಮ್ ಹಂಗೆ ಇದೆಯಾ
ಇಲ್ಲ, KH ಮುನಿಯಪ್ಪನವರು ನೋಡಿ, KH ಮುನಿಯಪ್ಪನವರು ಅವರು ಸಾಮಾನ್ಯವಾದಂಥ ಒಂದು ಲೀಡ್ರಲ್ಲ. ಅವರು ಒಂದು 30 ವರ್ಷಗಳ ಕಾಲ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಡೆಲ್ಲಿನಲ್ಲಿದ್ದವರು. 10 ವರ್ಷಗಳ ಕಾಲ ಅವರು ಮಂತ್ರಿಯಾಗಿದ್ದವರು. ಅವರು ಬರೀ ಕೋಲಾರ ಜಿಲ್ಲೆಗೆ ಸೀಮಿತವಾದಂಥವರಲ್ಲ, ಅವರು ಏನಾದರೂ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸೀಮಿತವಾದವರು. ಇಡೀ ರಾಜ್ಯದಲ್ಲೆಲ್ಲ ರಾಷ್ಟ್ರದಲ್ಲಿ ಟಿಕೆಟ್ಗಳು ಕೊಡಿಸೋರು, ರಾಷ್ಟ್ರದಲ್ಲಿ ಅವರು ಎಲ್ಲಿ ಬೇಕಾದರೂ ಪ್ರಚಾರಕ್ಕೆ ಹೋಗೋರು. ಅನೇಕ ಕ್ಷೇತ್ರಗಳಿಗೆ ಇವಾಗ ಮೊನ್ನೆ ಎಲ್ಲ ಹೋದ ವರ್ಷ ಹೋದ ಅಸೆಂಬ್ಲಿ ಎಲೆಕ್ಷನ್ಗೆಲ್ಲ ಬಂದ್ಬಿಟ್ಟು ಆಂಧ್ರಾಗೆ ಇನ್ಚಾರ್ಜ್, ಇವಾಗ ಮೊನ್ನೆ ತೆಲಂಗಾಣ ಇನ್ಚಾರ್ಜ್ ಇದ್ದರು, ಆಂಧ್ರ ಇನ್ಚಾರ್ಜ್ ಇದ್ದರು, ಹೋದ್ಸಲ ಆಂಧ್ರ ಇನ್ಚಾರ್ಜ್ ಇದ್ದರು, ಕೇರಳ ಇನ್ಚಾರ್ಜ್ ಇದ್ದರು. ಅವ್ರು ಇಡೀ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಸ್ಟೇಟ್ಗಳಲ್ಲೂ ಎಲೆಕ್ಷನ್ ಮಾಡಿರುವಂಥವ್ರು ಅವರು. ಅವ್ರಿಗೆ ಅದರಿಂದ ಅವರು ಸಾಮಾನ್ಯ ಅವರು ಪ್ರಚಾರಕರಲ್ಲ, ಅವರು ಸ್ಟಾರ್ ಪ್ರಚಾರಕರು ಅಂತ ಹೇಳ್ತಾರೆ. ನಮ್ಮ ಪಕ್ಷದಲ್ಲಿ ಸ್ಟಾರ್ ಪ್ರಚಾರಕರು ಅಂದರೆ ಅವ್ರು ಎಲ್ಲಿ ಬೇಕಾದರೂ ಹೋಗ್ಬೋದು ಅವರು. ಆ ಥರ ಅವರು ಸ್ಟಾರ್ ಪ್ರಚಾರಕರಾಗಿರೋದ್ರಿಂದ ಇಡೀ ದೇಶ ಎಲ್ಲ ಅವರು ನೋಡಬೇಕಾಗಿರೋದ್ರಿಂದ ಅವ್ರಿಗೇನಂದ್ರೆ ಪಾರ್ಟಿಗೆ ಏನಂದ್ರೆ ಇಲ್ಲಿ ನಂಬಿಕೆ ಅಂತ ನಮ್ಮ ಲೀಡರ್ಸ್ ಎಲ್ಲ ಇದ್ದಾರೆ, ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಪಾರ್ಟಿಲಿ ಇರೋದ್ರಿಂದ KH ಮುನಿಯಪ್ಪನವರ ಬೇರೆ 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 ಕಡೆಯನ್ನು ಅವ್ರನ್ನ ಪ್ರಚಾರ ಮಾಡೋಕ್ಕೆ ಕಳಿಸ್ಕೊಟ್ಟಿದ್ದಾರೆ.
ಸರ್? ಬಿಜೆಪಿ ಅಭ್ಯರ್ಥಿ ವರ್ತೂರ್ ಪ್ರಕಾಶ್ ಮತ್ತೆ JDS ಅಭ್ಯರ್ಥಿ CMR Srinath ಇಬ್ರು ಇವಾಗ ಮೈತ್ರಿಯಲ್ಲಿದ್ದಾರೆ. ಅವರಿಬ್ಬರದ್ದು ಮತಗಳು ಸೇರಿದ್ರೆ ಲೀಡ್ ಬರುತ್ತೆ.
ಇವಾಗ ಲೀಡಿಂಗ್ ಅಲ್ಲಿ ನಿಮ್ದು ಸ್ವಲ್ಪ ಕಮ್ಮಿ ಬರುತ್ತೆ ಅದಕ್ಕೆ ಹೋಲ್ಸ್ಕೊಂಡ್ರೆ, ವಿಧಾನಸಭಾ ಎಲೆಕ್ಷನ್ ಹೋಲ್ಸ್ಕೊಂಡ್ರೆ. ಈಗ ಹೇಗೆ ಲೀಡ್ ಇನ್ನೂ ಜಾಸ್ತಿ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ?
ಇಲ್ಲ, ಇವಾಗ ಅವರಿಬ್ಬರು ಫಸ್ಟು ಒಂದಾಗಲಿ, ಅವರಿಬ್ಬರು ಒಂದಾಗಿ ಚುನಾವಣೆ, ಅವರು ಒಂದಾಗೋಕೆ ಚಾನ್ಸಸ್ಸೇ ಇಲ್ಲ, ಒಂದಾಗೋದೇ ಇಲ್ಲ ಅವರು, ಒಂದಾಗೋದೇ ಇಲ್ಲ ಅವರು, ಚಾನ್ಸಸ್ಸೇ ಇಲ್ಲ ಒಂದಾಗೋದಕ್ಕೆ.
ನಿಮ್ ಪ್ರಕಾರ ಇನ್ನೂ ಒಂದಾಗಿಲ್ಲ ಅಂತನಾ? ಕಳೆದ ಲೋಕಸಭಾ ಎಲೆಕ್ಷನ್ ಅಲ್ಲಿ
ಲೋಕಸಭೆ ಎಲೆಕ್ಷನಲ್ಲಿ ಮುನುಸ್ವಾಮಿ ಅವರಿಗೆ ಎಲೆಕ್ಷನ್ ಮಾಡಿದ ನಿಜ. ನಾನು ಇಂಡಿಪೆಂಡೆಂಟ್ ಇದ್ದಾಗ, ಇಂಡಿಪೆಂಡೆಂಟ್ ಆಗಿದ್ದಾಗ ನನ್ನ ಇಷ್ಟ, ನಾನು ಎಲ್ಲಿ ಬೇಕಾದ್ರು.
ಇಂಡಿಪೆಂಡೆಂಟ್ ಇದ್ರೂ ನೀವು ಕಾಂಗ್ರೆಸ್ ಪರನೇ ಇದ್ರಿ ಅಂತ ಹೇಳ್ಕೊಳ್ತಾ ಇದ್ರಿ, ಆದ್ರೆ ಬಿಜೆಪಿ ಪರ ಮಾಡಿದ್ರಿ.
ಹೌದು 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 ಹೌದು, ಕಾಂಗ್ರೆಸ್ ಪರ ಇದ್ದೆ, BJP ಪರ ಮಾಡಿದ್ದು ನಿಜ.
ಇವಾಗ ಅವರಿಬ್ರು ಒಂದಾಗಕ್ ಚಾನ್ಸೇ ಇಲ್ಲ ಅಂತಿದ್ದೀರಾ.
ಅವರು ಒಂದಾಗೋಕೆ ಚಾನ್ಸಸ್ಸೇ ಇಲ್ಲ. ಪಾರ್ಟಿ ಎರಡು ಒಂದಾಗ್ಬೋದು, JDS BJP ಒಂದಾಗ್ಬೋದು, ಆದರೆ ಅವರು ಮನುಷ್ಯರು ಇದು ಒಂದಾಗೋಕ್ಕೆ ಚಾನ್ಸಸ್ಸೇ ಇಲ್ಲ. ತಿಳ್ಕೊಳ್ಳಿ ನೀವೇ ಏನೇನು ಮಾಡ್ಕೊಂಡಿದ್ದಾರೆ, ಗಲಾಟೆಗಳು ಮಾಡ್ಕೊಂಡಿರೋದು ಬಂಗಾರಪೇಟೆನಲ್ಲಿ. ಅಯ್ಯೋ ಜಾಸ್ತಿ ರಾಮಾಯಣ ಆಗ್ಬಿಟ್ಟು ಇನ್ನು ಅವ್ರು ಏನು ಹೊಡ್ಕೊಳ್ಳೋದೊಂದು ಬಾಕಿ ಅಷ್ಟೇ, ಇನ್ನೇನು ಬೇರೆ ಏನು ಬ್ಯಾಲೆನ್ಸ್ ಏನಿಲ್ಲ ಅವರು. ನೋಡಿಮ್ಮ, ಹೋದ್ಸಲಿ ಎಲೆಕ್ಷನು CMR ಶ್ರೀನಾಥ್ಗೆ 52,000 ಓಟ್ ಬಂದಿದೆ, ವರ್ತೂರ್ ಪ್ರಕಾಶ್ಗೆ 50,200 ಚಿಲ್ಲರೆ ಅಷ್ಟು ವರ್ತೂರ್ ಪ್ರಕಾಶ್ ಬಂದಿದೆ.
ವೈಯಕ್ತಿಕವಾಗಿ
ನನಗೆ 83,990 ಓಟ್ ನನಗೆ ಬಂದಿದೆ.
ಹೌದೌದು, ಅವರಿಬ್ಬರದು ಸೇರಿದ್ರೆ ಲಕ್ಷ ಚೇಂಜ್ ಬರುತ್ತೆ.
ಇಬ್ಬರದು ಸೇರಿದ್ರೆ 1,02,000 ಆಗುತ್ತೆ ಅವರಿಬ್ಬರದು.
ಹೌದು
ನನಗೆ 83,000 ಬಂದಿದೆ, ನನಗೆ 83,000 ಬಂದಿದೆ. ನಾನು ಇನ್ನೊಂದು 30 ಎಕ್ಸ್ಟ್ರಾ ಬೇಕು ಅಂತ ಕೇಳ್ತಾ ಇದ್ನಲ್ಲ ನಮ್ಮ ಮನೆ ಹೇಳ್ದಲ್ಲ, 30 ಏನು ಇವತ್ತು 32 ನನಗೆ ಲೀಡ್ ಬಂದು ಇನ್ನು 32 ಅಂದರೆ 62 ಅಂದರೆ ನಮ್ಮ ಟಾರ್ಗೆಟ್ ಅವರಿಬ್ಬರನ್ನಂತೂ ಮೀರೋದೇ ನಮ್ಮ ಟಾರ್ಗೆಟ್ಟು.
ಹೌದು ಹೌದೌದು.
ನಾನು 83 ತೊಗೊಂಡಿರೋನು ಇನ್ನೊಂದು 30,000 ಓಟ್ ತೊಗೊಳ್ಳೋದೇನು ದೊಡ್ಡ ವಿಷಯ ಅಲ್ಲ. ಆವತ್ತು ಅವ್ರ ಹತ್ರ ಇದ್ದಿದ್ದ ಲೀಡರ್ಸ್ ಅವ್ರ ಹತ್ರ ಇದ್ದಾರಾ? ನಮ್ಮ ಜೊತೆ ಬಂದಿದ್ದಾರೆ, ನಮ್ಮ ಜೊತೆ ಅನೇಕ ಜನ ಬಂದಿದ್ದಾರೆ. ಆವತ್ತು ಯಾವ್ಯಾವ ಬೂತಲ್ಲಿ ನಮ್ಗೆ ಲೀಡ್ ಬಂದಿಲ್ವೋ ಆ ಬೂತ್ಗಳೆಲ್ಲ ಲೀಡ್ ಬರುವಂಥದ್ದು ಸಿಚುವೇಶನ್ ಇವತ್ತು ನಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ಯಾರು ಅವ್ರಿಗೆ ಎಲೆಕ್ಷನ್ ಮಾಡಿದ್ರು ಅವರೆಲ್ಲ ನಮ್ಮ ಜೊತೆಗಿದ್ದಾರೆ. ಅದೆಲ್ಲ ನಡೀತಾ ಇದೆ ಕೆಲಸ. ಕೆಲವೊಂದು ಸೀಕ್ರೆಟ್ಸ್ನ ನಾವು ಹೇಳೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ನಾವು ಕೋಲಾರ ತಾಲೂಕಲ್ಲಂತೂ ಅತಿ ಹೆಚ್ಚು ಮೆಜಾರಿಟಿ ಅಂತೂ ತೊಗೊಳ್ತೀವಿ.
ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸಮೃದ್ಧಿ ಮಂಜುನಾಥ್ ಅವ್ರು ನಿಂತ್ಕೊಂಡಿದ್ರೆ ವಲಸಿಗರಿಗೆ ಕೊಟ್ಟಿದ್ದಾರೆ ಟಿಕೆಟ್, ಅವ್ರನ್ನ ಗೆಲ್ಲಿಸ್ಬೇಡಿ, ಆದಿನಾರಾಯಣ ಅವ್ರನ್ನ ಸ್ವಲ್ಪ ಗೆಲ್ಸಿ, ಅವ್ರು ಇಲ್ಲೇ ಇದ್ದವರು, ಇಲ್ಲೇ ಪಕ್ಷದಲ್ಲಿ ಕೆಲಸ ಮಾಡಿದವ್ರು ಅಂತ ಹೇಳಿದ್ರಿ. ನಿಮ್ ಪಕ್ಷದವ್ರೆ ವಲಸಿಗರು ಅಂತ ನಿಮ್ ಪಕ್ಷದಲ್ಲಿ ಇರೋರೇ ಹೇಳಿದ್ರು.
ಇಲ್ಲ ಇಲ್ಲ, ನಾನೇನು ಅದೇನು ಇಲ್ಲ, ನಮ್ಮ ಪಕ್ಷದಲ್ಲಿ ಇರೋರು ಹೇಳಿರ್ಬೋದೇನೋ ನೋಡಲೆ.
ಇಬ್ರು ಹೊರಗಡೆ ಅವರಮ್ಮ, ನಿಮ್ಗೆ ಗೊತ್ತು.
ವರ್ತೂರು ಪ್ರಕಾಶ್ ಯಾವ ಊರವರು? ಅವ್ರ ಹೆಸರಲ್ಲೇ ವರ್ತೂರು ಅಂತಿದೆ, ವರ್ತೂರು ಅಂತಿದೆ. ಇವಾಗ ಅನಿಲನ ಮೇಲೆ MLC election ನಿಂತವರು ಮನೋಹರ್ ಯಾವ ಊರವರು?
ಮನೋಹರ್ Anekal, JK Krishna,
ಆನೇಕಲ್ ಅವರು, ಆನೇಕಲ್ ಅವರು. JK Krishnareddy ಯಾವ ಊರವರು? ಕೋಡಲ್ಲಿ ಮಂಜುನಾಥ್ ಗೌಡ ಯಾವ ಊರವರು? ನೀವೇ ಹೇಳಿ, ಕೋಡಲ್ಲಿ ಮಂಜುನಾಥ್ ಗೌಡ ಯಾವ ಊರವರು? ಇವರೆಲ್ಲ ಎಲ್ಲಿಂದ ಬಂದರು? ಇದಕ್ಕೆ ಪುನಾದಿ ದಾರಿ ತೋರಿಸಿದ್ದವರೇ BJPದವರು, BJP JDS ಅವರು.
JDS, JDS,
JDS ಅವರು ಮೊದಲು ತೋರಿಸಿದ್ದು, JDS ಅವರೇ ಇದಕ್ಕೆ ದಾರಿ ತೋರಿಸ್ಕೊಟ್ಟಿದ್ದೆ ಈ ಆಚೆಯಿಂದ ಬರುವಂಥ candidate.
KGF ಸಂಪಂಗಿನೂ ಅಷ್ಟೇ, ಆನೇಕಲ್.
KGF Sampangi ಯಾವ ಊರಿನವರು? ಆನೇಕಲ್ನವರು. ಆನೇಕಲ್ ಇದು ಹೊಸೂರು ರೋಡು, ಬೊಮ್ಮನಹಳ್ಳಿ ಕಡೆ ಆ ಕಡೆ ಎಲ್ಲ ಸಂಪಂಗಿಯವರು.
ವೈ ಸಂಪಂಗಿ ಅವ್ರು.
ಅವರು ಬೇಗೂರಿಂದ ಬಂದು ಇಲ್ಲಿ ನಿಂತಿಲ್ವಾ? ಇವು ದಾರಿ ತೋರಿಸ್ಕೊಟ್ಟಿದ್ದೆ BJPನವರು, JDS ಅವರು. ಅದಕ್ಕೆ ಮುಂಚೆ ನಾವೆಲ್ಲ ಕರೆಕ್ಟಾಗಿದ್ವಿ. ಇವರು ದಾರಿ ತೋರಿಸ್ಕೊಟ್ರು, ಆ ದಾರಿ ಮೇಲೆ ಅವ್ರು ಹಿಂದ್ಗಡೆಯಿಂದ ಸ್ವಲ್ಪ ಜನ ನಡ್ಕೊಂಡ್ ಬರೋದಕ್ಕೂ ಸ್ಟಾರ್ಟ್ ಆದರು, ಒಳ್ಳೇದೇ.
ನೀವು KV Gautam ಅವ್ರನ್ನ ಹೇಗೆ ಗೆಲ್ಲಿಸ್ಬೇಕು ಅಂತ ಪಣ ತೊಟ್ಟಿದ್ದೀರಾ?
ದೇವನಹಳ್ಳಿ ಚಂದ್ರಪ್ಪ.
ಇಲ್ಲ, KV Gautam ಅವರನ್ನು KV
ಒಂದೇ ದಿನದಲ್ಲಿ ಫುಲ್ ಎಲ್ಲ ಗಾರ್ಡುಗಳನ್ನು ಕವರ್ ಮಾಡ್ತಾ ಇದ್ದೀರಾ ಹೇಗೆ?
ನೋಡಿ, ಇವಾಗ ನಮ್ಮಲ್ಲಿ ಎಲ್ಲ ಒಗ್ಗಟ್ಟಾಗಿ ನಾವಿದ್ದೀವಿ. ನಮ್ಮಲ್ಲಿ ಒಗ್ಗಟ್ಟಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಆಯಾ ಕಾನ್ಸ್ಟೆನ್ಸಿನಲ್ಲಿ ಅವರವರು MLS Bangarapete SN Narayana Swamy ನೋಡ್ಕೊಳ್ತಾ ಇದ್ದಾರೆ, Malur ನಂಜೇಗೌಡರು ನೋಡ್ಕೊಳ್ತಾ ಇದ್ದಾರೆ, ಕೋಲಾರ ನಾವು ನೋಡ್ಕೊಳ್ತಾ ಇದ್ದೀವಿ, Mulbagal, ಆಮೇಲೆ ನಮ್ಮ ಆದಿನಾರಾಯಣ ಅವ್ರು ನೋಡ್ಕೊಳ್ತಾ ಇದ್ದಾರೆ, ಶ್ರೀನಿವಾಸಪುರ ರಮೇಶ್ ಕುಮಾರ್ ಸ್ವಾಮಿಗಳು, ಚಿಂತಾಮಣಿ ಸುಧಾಕರ್ ನೋಡ್ತಾ ಇದ್ದಾರೆ. ಅಲ್ಲಿ ನಮಗೆ ಬಾಗೇಪಲ್ಲಿ ಇದು ಶಿಡ್ಲಘಟ್ಟ ಸ್ವಲ್ಪ ಸಮಸ್ಯೆ ಇತ್ತು ನಮಗೆ. ಅಲ್ಲೇನಾಯಿತು, ನಿನ್ನೆ ಎಲ್ಲ ಮಾತಾಡಿ, ಎಲ್ಲ ಹೈಕಮಾಂಡ್ ಮಾತಾಡಿ 3 ಜನ ಒಂದು ಮಾಡಿದ್ದಾರೆ. ಪುಟ್ಟು ಆಂಜನಪ್ಪನ, ರಾಜೇಗೌಡರನ್ನ, ವಿ ಮುನಿಯಪ್ಪ, ಹಿರಿಯರಾದಂಥ ವಿ ಮುನಿಯಪ್ಪನ 3 ಜನನು ಒಂದು ಮಾಡಿದ್ದಾರೆ. 3 ಜನನೂ ನಿನ್ನೆ ನಮ್ಮ ಜೊತೆ ಮೀಟಿಂಗಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಜೊತೆಯಲ್ಲಿ ಹೋದ್ರು. ನಿನ್ನೆ ನಾವು ಹಿಲ್ಟನ್ ಅದನ್ನು ಮಾಡ್ತಾ ಇದ್ವಿ. ಎಲ್ಲ ಜಾಗದಲ್ಲಿ ನಮ್ಮಲ್ಲಿ ಹೊಂದಾಣಿಕೆ ಇದೆ, ಯಾವುದೇ ಒಡಬಡಕು ನಮ್ಮ ಹತ್ರ ಇಲ್ಲ. ಒಡಬಡಕು ಇರೋದು ಇವಾಗ ರಾಮಾಯಣ ಆಗ್ತಾ ಇರೋದು, ರಂಪ್ ಆಗ್ತಾ ಇರೋದು ಬಂದ್ಬಿಟ್ಟು ಅವರಲ್ಲೇ. ಬೇಕಾದ್ರೆ ನೀವು ನೋಡ್ಕೊಳ್ಳಿ, ಕೇಳ್ಕೊಳ್ಳಿ, ನಿಮ್ಮ ಪತ್ರಕರ್ತರಲ್ಲೇ ಕೇಳ್ಕೊಳ್ಳಿ, ನಿಮಗೂ ಗೊತ್ತಿರುತ್ತೆ ಆ ವಿಚಾರ ಎಲ್ಲ, ನಿಮಗೂ ಗೊತ್ತಿರುತ್ತೆ. 100% ನಾವು ಗೆಲ್ತೀವಿ, ಯಾವುದೇ ಕಾರಣಕ್ಕೂ ನಮಗೆ ಡೌಟ್ ಇಲ್ಲ. ಅದರಲ್ಲಿ ಡೌಟು ಪಡಬೇಡಿ, ನೀವು ಸಪೋರ್ಟ್ ಮಾಡಿ ನಮಗೆ. ಇವತ್ತು ನಿಮ್ಮ ಮಹಿಳೆಯರಿಗೆಲ್ಲ ಬಸ್ ಫ್ರೀ ಕೊಟ್ಬಿಟ್ಟಿದ್ದೀವಿ, ನಿಮಗೂ ಕೊಟ್ಟಿದ್ದೀವಿ, ನಿಮಗೂ ಇನ್ಕ್ಲೂಡಿಂಗ್ ನಿಮಗೂ ಸೇರಿ ಬಸ್ ಫ್ರೀ ಕೊಟ್ಟು 2000 ನಿಮ್ಮ ಮನೇಲಿ ಯಾರಿಗಾದ್ರೂ ಒಬ್ರು ಬಂದೇ ಬರುತ್ತೆ ಫ್ರೀ. ನಿಮ್ಗೆ ಬರ್ತಾ ಇದೆ ಗೊತ್ತಿಲ್ಲ ನಮಗೆ, ಯಾರಿಗೋ ಒಬ್ರು ಬರುತ್ತೆ ನಿಮ್ಮ ಮನೆಯಲ್ಲಿ, ದೊಡ್ಡವ್ರು ಯಾರಿದೆಯಾ. ನೀವು ನಮಗೆ ಸಪೋರ್ಟ್ ಮಾಡಬೇಕು, ನಮ್ಮ ಸರ್ಕಾರಕ್ಕೆ ನಮಗೆ ಸಪೋರ್ಟ್ ಮಾಡಬೇಕು, ಪಾರ್ಲಿಮೆಂಟ್ ಎಲೆಕ್ಷನ್ ಸಪೋರ್ಟ್ ಮಾಡಬೇಕು. ನಾವು ಹೆಣ್ಮಕ್ಳು ಗೌರವ ಕೊಟ್ಟು ನಿಮ್ಮ ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿ ಬಂದು ಬಿಟ್ಟಿದ್ದೀವಿ, 2000 ರೂಪಾಯಿ ಕೊಟ್ಟಿದ್ದೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿನೂ ನಾನು ಕೇಳ್ಕೊಳ್ತೀನಿ.
ಕೊನೆದಾಗಿ ನಮ್ಮ ಚಾನಲ್ ಕಡೆಯಿಂದ ಏನ್ ಹೇಳ್ಬೇಕು ಇಷ್ಟಪಡ್ತೀರಾ ಸರ್ ಜನಕ್ಕೆ?
ನಿಮ್ಮ ಚಾನಲ್ ಕಡೆಯಿಂದ ಏನು ಹೇಳಬೇಕು ಅಂತ ಕೇಳ್ಕೊಂಡು, ನಿಮ್ಮ ಚಾನಲ್ಗೆ ಒಳ್ಳೆ ಅಭಿವೃದ್ಧಿ ಆಗಲಿ, ಚೆನ್ನಾಗಿರಲಿ, ನೀವೆಲ್ಲ ಒಳ್ಳೆ ಕ್ವಶನ್ಸ್ ಕೇಳ್ತೀರಾ.
ಜನಕ್ಕೆ ಏನ್ ಹೇಳ್ತೀರಾ ಸರ್?
ಜನಕ್ಕೆ ಬಂದ್ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ದೇಶವನ್ನು ಉಳಿಸಿ, ಈ ದೇಶಕ್ಕೆ ಕಾಂಗ್ರೆಸ್ ಪಾರ್ಟಿ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಕೈ, ಸ್ವಾತಂತ್ರ್ಯ ತಂದು ಕೊಟ್ಟಿರುವಂಥ ಕೈ ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ. ಊಟ ಮಾಡಬೇಕಂದ್ರೆ ಕೈ ಬೇಕು, ನೀವು ಮೈಕ್ ಇಟ್ಕೊಳ್ಳೋಕ್ಕೆ ಕೈ ಬೇಕು, ನೀವು ಕುಂಕುಮ ಇಟ್ಕೊಳ್ಳೋಕ್ಕೆ ಕೈ ಬೇಕು, ನೀವು ಸ್ಟಿಕ್ಕರ್ ಇಟ್ಕೊಳ್ಳೋಕ್ಕೆ ಕೈ ಬೇಕು, ನೀವು ತಲೆ ಬಾಚಕ್ಕೆ ಕೈ ಬೇಕು, ಇದಕ್ಕೆಲ್ಲ ಬೇಕಾಗಿದೆ.
ನಮ್ಗೆ ಅಭಿವೃದ್ಧಿ ಬೇಕು ಸರ್, ಇದೆಲ್ಲ ನಮ್ಗೆ ಗೊತ್ತು.
ನಿಮಗೆ ಅಭಿವೃದ್ಧಿ ಇಲ್ಲ ಇಲ್ಲ, ಅದೇ ಅದಕ್ಕೆ ಅಭಿವೃದ್ಧಿಗೆ ಇದಕ್ಕೆಲ್ಲ ಇರೋದಕ್ಕೆ ಈ ಕೈಗೆ ಓಟ್ ಹಾಕಿದ್ರೆ ನಾವು ಅಭಿವೃದ್ಧಿ ಮಾಡ್ತೀವಿ. ತಾವ್ರೆ ಹೂವು ಕೆರೆಯಲ್ಲಿರಲಿ, ತೆನೆ ಬಂದ್ಬಿಟ್ಟು ಗದ್ದೆಯಲ್ಲಿರಲಿ, ಕೈ ಬಂದ್ಬಿಟ್ಟು ನಮ್ಮ ಜೊತೆಯಲ್ಲಿ ಅಷ್ಟೇ.
ಕೈ ಬಂದು ಪಾರ್ಲಿಮೆಂಟಲ್ಲಿ.
ಇದಕ್ಕೆಲ್ಲ ನಿಮಗೆ ಓಟ್ ಹಾಕಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
ಎಷ್ಟು ಮತಗಳ ಅಂತರದಿಂದ ಗೆಲ್ಲಿಸ್ಕೊಳ್ತೀರಾ?
ಅಂತ ಇವಾಗ ಇನ್ನ ಒಂದು 5 ದಿವಸ ಆದ್ಮೇಲೆ ಹೇಳ್ತೀನಿ, ಅದನ್ನು 5 ದಿವಸ ಆದ್ಮೇಲೆ ಹೇಳ್ತೀನಿ. ಹೋದ್ಸಲಿ ನಾನು ಒಂದು ಫಿಗರ್ ಹೇಳಿದ್ದೆ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ, 2 ಲಕ್ಷ ಓಟ್ ಮೇಲೆ ಒಂದು ಓಟ್ ಮೇಲೆ 2 ಲಕ್ಷ ಮೇಲೆ ಒಂದು ಓಟನ್ನಾಗಲಿ ನಾವು ಗೆದ್ದೇ ಗೆಲ್ತೀವಿ, ಬೇಕಂದ್ರೆ ನೀವು ನೋಡ್ಕೊಳ್ರಿ ಅಂತ. ಅದೇ ಥರ 2,09,000 ಮುಳುಬಾಗ್ಲಲ್ಲೇ ನಾನು ಸ್ಪೀಚ್ ಮಾಡುವಾಗ ಹೇಳಿದೆ. ಆ ಸ್ಪೀಚ್ಗಳು ಈಗಲೂ ನೀವು ವೈರಲ್ ಮಾಡ್ತಾ ಇದ್ದಾರೆ.
ಹೌದು ಹೌದೌದು.
ನಾನು ಖುಷಿನೇ, ಯಾಕಂದರೆ ಫ್ರೀ ಅಡ್ವರ್ಟೈಸ್ಮೆಂಟ್, ದುಡ್ಡು ಕೊಡದೆ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದ್ದೀನಿ ನಾನು, ಸಂತೋಷ ನನಗೆ. 1 ಲಕ್ಷ ಓಟ್ ಮೇಲೆ ಒಂದು ಓಟನ್ನು ನಾವು ಎಕ್ಸ್ಟ್ರಾ ತೊಗೊಂಡೇ ತಗೋತೀವಿ ಮುಳುಬಾಗ್ಲಲ್ಲಿ ಅಂತ ಹೇಳ್ಬಿದ್ದು. ಅದೇ ಥರ 1,09,890 ಓಟನ್ನು ನಾವು ತೊಗೊಂಡಿದ್ದೀವಿ ಮುಳುಬಾಗ್ಲಲ್ಲಿ. ನಾನು ಏನು ಹೇಳಿದ್ದೀನಿ ಅದು ನಡೆದಿದೆ. ಈಗಲೂ ನಾವು ಗೆಲ್ಲೋದಂತೂ ಡೌಟ್ ಇಲ್ಲ, 100% ಗೆಲ್ತೀವಿ. ಲೀಡಿಂಗನ್ನು ಒಂದು 5 ದಿವಸ ಆದಮೇಲೆ ಹೇಳ್ತೀವಮ್ಮ.